ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೆಲ್ಲರೂ ಹೆಂಗದ್ರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದ್ರಿ ಅನ್ಕೋತೀನಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೀನಿ, ಬರ್ರಿ ಬ್ಲಾಗ್ ಕಂಟಿನ್ಯೂ ಆಗಿ ನೋಡ್ರಿ. ಯಾರ ಫಸ್ಟ್ ಸಾರಿ ನೋಡ್ಲಕತ್ರಿ ಸಬ್ಸ್ಕ್ರೈಬ್ ಆಗ್ರಿ, ಹಿಂಗೆ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ, ಹಿಂಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರ್ರಿ ಎಲ್ಲರೂ. ಜಳಕ ಅದೆಲ್ಲ ಮಾಡಿ ಮುಗಿಸೀನಿ. ಸಂಸ್ಕೃತಿ ಪ್ರತಿ ದಿನ ಆಕಿಂದ ಇದ್ದಿದ್ದೇ, ನಾನು ಎಷ್ಟು ಸಾರಿ ಹೇಳಿದ್ರು ಹೋಮ್ವರ್ಕ್ ಅಂತೂ ರಾತ್ರಿ ಬರೆಯಂಗಿಲ್ಲ. ಈಗ ಅಡುಗೆ ಮಾಡ್ಕೋತ ಆಕಿಗೆ ಹೋಮ್ವರ್ಕ್ ಮಾಡಿಸ್ಬೇಕು ನೋಡ್ರಿ. ಈ ಕಡೆ ಹಾಲು ಕಾಸ್ಲಿಕ್ಕೆ ಇಟ್ಟೀನಿ, ಮತ್ತು ಈ ಕಡೆ ನೀರು ಒಂದು ಸ್ವಲ್ಪ ಬೆಚ್ಚಗೆ ಅಂದ್ರೆ ಉಗುರು ಬೆಚ್ಚಗೆ ಆಗಂಗೆ ಕಾಸ್ಲಿಕತ್ತೀನಿ. ಅಂದ್ರೆ ಆಯಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ಕೊಡು ಅಂತಂತಾಳೆ. ಅದ್ರಾಗ ಹಲ್ಲು ಒಂದು ಸ್ವಲ್ಪ ಜುಮ್ ಜುಮ್ ಅಂತಾವು, ತಂಪು ಭಾಳ ಆಗಿರ್ತಾವೆ, ನೀರು ಭಾಳ ತಣ್ಣಗಾಗಿರ್ತಾವೆ, ಫ್ರಿಜ್ನಾಗ ಇಟ್ಟಂಗೆ ಆಗಿಬಿಟ್ಟಿರ್ತಾವೆ, ಕುಡಿಯೋಕೆ ಇದು ಅನ್ಸಂಗಿಲ್ಲ. ಚಹಾ ಕಿಡಕತ್ತ ಮುಂಚೆ ಮೊದ್ಲು ಆಯಿ ನೀರು ಕುಡಿತಾಳೆ, ಹಾಗಾಗಿ ನೀರು ಕಾಯಿಸ್ಕೊಟ್ಟು ಈಗ ಚಹಾದ ಮಾಡ್ತೀನಿ. ಆಕಿಗೆ ಹೋಮ್ವರ್ಕ್ ಮಾಡಿಸ್ಬೇಕು. ಅಬ್ಬಿ ಇನ್ನೂ ಮನ್ಕೊಂಡಾನ, ಯಾಕೋ ಎರಡು ಮೂರು ದಿನ ಆಯ್ತು ರೀ ಭಾಳ ಲೇಟ್ ಮಾಡಿ ಏಳ್ಲಕತ್ತಾನ, ಎಂಟು ಗಂಟೆ ತನಕ ಮಕ್ಕೊಳಕತ್ತಾನ. ಮೊದಲು ಇದಕ್ಕಿಂತ ಬಾ ಮೊದಲೆಲ್ಲ ಜಲ್ದಿನೇ ಎದ್ದು ಬಿಡ್ತಿದ್ದ, ನಶಿಕ್ನಾಗೆ ಏಳ್ತಿದ್ದ. ಈಗ ಒಂದು ಸ್ವಲ್ಪ ಲೇಟ್ ಮಾಡಿ ಏಳ್ಲಕತ್ತಾನ, ಅದೊಂದು ಚಲೋ ಆಗ್ಯದ. ಊರಾಗಂತೂ ತಿಂಗ್ಳಿಗೊಂದು ಹಬ್ಬ ಜಾತ್ರೆ ಇದ್ದಂಗೆ ನೋಡ್ರಿ. ಇಲ್ಲಿ ಏನೋ ಒಂದು ಸಿದ್ಧಾರೂಢ ಸ್ವಾಮಿಯವ್ರದ್ದು ಇದು ಬರ್ಲಿಕತ್ತ, ಏನೋ ಜ್ಯೋತಿ ಅಂತ ಹೇಳಿದ್ರು, ಅನೌನ್ಸ್ ಮಾಡಿ ಹೇಳಕತ್ತಾರ. ದೇವ್ರ ಗುಡಿ ಮ್ಯಾಗ, ಲಕ್ಷ್ಮೀ ಗುಡಿ ಮ್ಯಾಗ ಅನೌನ್ಸ್ಮೆಂಟ್ ಮಾಡ್ಲಕತ್ತಾರ. ಒಳಗದೆ ನೋಡು, ಒಳಗೆ
ಅನ್ನ ಹೋಳ್ಗೆ ಮಾಡ್ಲಿಕ್ಕೆ ಬಂದವ್ರಿಗೆಲ್ಲ ಚಾ ಬೇಕಾ? ಬಟ್ಲ ಅದ್ರೊಳಗೆ ಹುಡ್ಕ್ಯಾಡಿ ಮಾರಿಟ್ಟು.
ತೆಗಿತೀನಿ ಹೇಳವಾಗ. ಮತ್ತು ಹೊರಗೆ ಬಟ್ಲ ಇಡೋಣ, ಅಭಿ ಒಂದು ಇಡಂಗಿಲ್ಲ, ಅಲ್ಲೊಂದು ಇಲ್ಲೊಂದು ಒಗಿಲತ್ತಾನ.
ಒಕ್ಕರ್ತಾನ ಬಿಡುವವ. ಇಲ್ಲಿ ಟಾಕ್ಯಾಗ ಇಡು, ಟಾಕ್ಯಾಗ ಹಂಗೆ ಪಟ್ನೆ ತೊಗೊಳಕ್ ಬರ್ತದ.
ಹಾಂ, ಏನೋ ತರಕಾರಿ ಏನೋ ಪಲ್ಯ ಪಲ್ಯ ಎಲ್ಲ ಆತರ.
ಪಲ್ಯ ತಂದ ನೋಡ, ಅದೇ ಮೆಂತಿ ಪಲ್ಯ ತಂದಿರ್ಬೇಕು. ನಾವು ಚೆಲ್ಲಿನಿ, ಎದ್ದೇ ಇಲ್ಲ.
ಹಾಲು ಹಾಕ್ಲಿದ್ರಾಗ ಚಾ ಹಾಕಿ ತಗೋ, ಕುಡಿ ನೀ.
ಶುಕ್ರವಾರ ಅಲ್ಲ ಇವತ್ತು?
ಇದು ಗುರುವಾರದ ಇವತ್ತ.
ಗುರುವಾರ ಏನು? ಶುಕ್ರವಾರ ನಂಗೆ ಆಗ್ಯದ. ಇವತ್ತು ಯೂನಿಫಾರ್ಮ್ ಅವು ಹಾಕೋಬೇಕು ನೋಡು, ಪ್ಯಾಂಟ ಶರ್ಟ್ ಇಲ್ಲ ಇವತ್ತು.
ಇವತ್ತು ಹಂಗೆ ಅದ.
ಹ್ಞೂ ಅವಳಿಗೆ ರಾತ್ರಿ ಮಾಡಿ ಬರಿ ಅಂದ್ರೆ ಬರಲಿಲ್ಲ ರೀ. ನಿದ್ದೆ ಬಂದವ್ರಂಗೆ ಮಾಡಿದ್ಲು. ಮುಂದೆ ಎಷ್ಟೊತ್ತನ ಕೂತು ಬರ್ಸಿದ್ರು ಬರೋಂಗಿಲ್ಲ. ಏನೋ ಆಕಿನ ಮನಸ್ಸು ಬಂದ್ರೆ ಅಷ್ಟೇ ಬರೀತಾಳೆ, ಬೇಕಾದಟ್ಟು ಕೂತು ಹೇಳಿದ್ರು ಬರೋಂಗಿಲ್ಲ. ಈಗ ಮುಂಜಾನೆ ಅಡುಗೆ ಮಾಡೋದು ಬಿಟ್ಟು ಆಕಿನ ಮುಂದೆ ಕೂತೀನಿ ನೋಡ್ರಿ, ಎಲ್ಲ ಕೆಲಸ ಬಿಟ್ಟು ಹೋಮ್ವರ್ಕ್ ಮಾಡಿಸ್ಲಿಕ್ಕೆ. ಒಂಬತ್ತು ಗಂಟೆ ಅಷ್ಟಿಗೆ ಮತ್ತೆ ಎಲ್ಲ ಆಕಿನ ಹೋಮ್ವರ್ಕ್ ಆಗಬೇಕು, ಇಲ್ಲಾಂದ್ರೆ ಮತ್ತೆ ಪ್ರೇಯರ್ ಅದು ಮುಗ್ದದ ಏನೋ ಅಂತ ಹಾಗೆ ಕೇಳ್ತಾಳೆ. ಲೇಟ್ ಆಗಿತ್ತಂದ್ರೆ ಮತ್ತೆ ಅಳ್ಳಾಕು ಸ್ಟಾರ್ಟ್ ಮಾಡ್ತಾಳೆ. ಬರೆಯೋದು ಇಟ್ಕೊಂಡು ಕೂತಾಕಿನೂ ಆಕಿನೇ, ಮತ್ತು ಲೇಟ್ ಆತತೆ ಅಳ್ಳಾಕಿನೂ ಆಕಿನೇ. ಹೇಳಿದ್ರೆ ಕೇಳಂಗಿಲ್ಲ. ಈಗ ಬರ್ಲಿಕತ್ತಾಳ, ಮುಂದೆ ಕೂತು ಬರ್ಸ್ಲಿಕತ್ತೀನಿ. ಆದ್ರೆ ರಾತ್ರಿ ಮಾಡಿನೂ ನಾನು ಮತ್ತು ಅವ್ರ ಪಪ್ಪ ಎಲ್ಲ ಮುಂದೆ ಕೂತು ಬರ್ಸ್ಲಿಕತ್ತಿರ್ತೀವಿ, ಬರಂಗಿಲ್ಲ ರೀ. ಅವಾಗ ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಹಿಂದ್ರಾಗಡೆ ಬರಿತೀನಿ ಮುಂಜಾನೆ ಅಂತೇಳಿ. ಮತ್ತು ಏನಾರು ಹೋಮ್ವರ್ಕ್ ಅದು ಏನಾರು ಇಟ್ಕೊಂಡು ಕೂತಿಲ್ಲ ಅಂದ್ರೆ ಮಾತ್ರ ನಶಿಕ್ನಾಗೆ ಹೇಳ್ತಾಳೆ. ಅದೆಲ್ಲ ನಶಿಕ್ನಾಗಿದ್ದು ನಂದು ಇನ್ನೂ ಹೋಮ್ವರ್ಕ್ ಮಾಡೋದೈತೆ ಅಂತೇಳಿ ಜಲ್ದಿನೇ ಹೇಳ್ತಾಳೆ. ಆದ್ರೆ ಬರೆಯೋದು ಮಾತ್ರ ಭಾಳ ಲೇಟ. ಆಟ ಆಡ್ಕೋತ ಆಟ ಆಡ್ಕೋತ ಬರಿತಾಳೆ ಒಂದೊಂದು ಅಕ್ಷರ ಬರಿಬೇಕಾದ್ರೂ. ಇಂಕ್.
I K Karabashi.
ಹಾಂ, ರಾತ್ರಿ ಮಾಡಿನ ಬರೆದ್ರೆ ಒಟ್ಟು ಹೋಮ್ವರ್ಕ್ ಮುಗ್ದಿರ್ತಿತ್ತು.
ಮಾಡಿಟ್ಟು ಮಕ್ಕೋಬೇಕಲ್ಲೇ.
ಮೊದಲು ಮಾಡ್ತಿದ್ಲು, ಏನು ತಲೆ ಕೆಟ್ಟದ ಅರೆಗೊತ್ತಿಕ್ಕಿಗೆ.
ಹಾಂ.
I K Karabashi.
ಹ್ಞೂ, ಕೆ ಕೆ ಬರಿ ಇಂಕ್.
I K Karabashi.
ಹ್ಞೂ. ವೃಷಭ ಏನು ಮಾಡ್ಲಿಕತ್ತಾನ? ಅಭಿ ಏನು ಮಾಡ್ಲಕತ್ತ? ಬುರ್ಷ ಅಭಿ ಏನು ಮಾಡ್ಲಿಕತ್ತಾನ? ಚಪಾತಿ ತಿನ್ಲಾಕತ್ತಿದಿ? ಏನೋ ಝಳಕ ಮಾಡಿಲ್ಲ, ಹಂಗೆ ಚಪಾತಿ ತಿಂತಿದಿ? ಆ ಹಲ್ ತಿಕ್ಕೊಳ್ಳೋದಿಲ್ಲ, ಝಳಕ ಮಾಡೋದಿಲ್ಲ ಬುರ್ಷ. ಆ ಅಕ್ಕ ಹೋದ್ಲು ಶಾಲಿಗೆ? ಅಕ್ಕ ಶಾಲಿಗೆ ಹೋದ್ಲು. ರೊಕ್ಕ ಮನ್ಯಾಗ ಮತ್ತು ಅಕೌಂಟ್ನಾಗ ಇದ್ರೆ ಉಳಿಯಂಗಿಲ್ಲ ಅಂತೇಳಿ ಒಂದು ಐದು ವರ್ಷ ಐತ್ರಿ ತುಂಬೋದು ಆರ್ ಡಿ ಮಾಡೀನಿ. ಆದರೂ ಸರಿಯಾಗಿ ಬಂದು ತುಂಬೋದಾಗಂಗಿಲ್ಲ, ರೊಕ್ಕ ಇದ್ರೂ ತುಂಬೋದಾಗಂಗಿಲ್ಲ. ಇಲ್ಲಿ ಬಂದ್ರೂ ಕೇಡಿಗೆ ಬಂದರೂ ನನ್ಗೆ ರೊಕ್ಕ ತೊಗೊಂಬರೋದು ನೆನಪಾಗಂಗಿಲ್ಲ. ಬಂದೀವಿ ನಾವು ಒಂದು ಹತ್ತು ಗಂಟೆ ಆಗ್ಲಿಕ್ಕೆ ಬಂದಿತ್ತು ಕಾಣ್ತದೆ, ಜಲ್ದಿನೇ ಬಂದೀವಿ. ಹುಡುಗರೆಲ್ಲ ಇನ್ನೂ ಹೊರಗೆ ಅದಾರ ನೋಡ್ರಿ. ಅವ್ರೇನೋ ಊಟ ಮಾಡ್ಲಿಕತ್ತಾರತ್ತ, ಇಂಡಿದಿಂದ ಬರ್ತಾರ, ನಾಷ್ಟ ಮಾಡ್ಲಿಕತ್ತಾರ. ಲೇಡೀಸ್ ಅದಾರ. ಮೊದ್ಲು ಅಣ್ಣ ಯಾರೋ ಒಬ್ರು ಅಣ್ಣ ಗಂಡು ಮಕ್ಳು ಇದ್ದರು ಪೋಸ್ಟ್ ಆಫೀಸ್ನಾಗ, ಈಗ ಹೆಣ್ಮಕ್ಳು ಬಂದಾರ. ಊಟ ಮಾಡ್ಲಿಕತ್ತೀನಿ ರೀ, ಒಂದು ಸ್ವಲ್ಪ ನಿಂದಿರಿ ಅಂತಂದರು, ಹೊರಗಡೆ ನಿಂತೀನಿ. ಆಗ ಎಷ್ಟು ದುಡ್ಡು ಇದ್ರೂ ಇರಂಗಿಲ್ಲ ರೀ. ಹಾಗಾಗಿ ಪೋಸ್ಟ್ ಆಫೀಸ್ಗೆ ತುಂಬೋದು ಮಾಡಿರಿ ನೀವು ಯಾರು ಉಳಿತಾಯ ಮಾಡೋರು ಇದ್ರಂದ್ರೆ. ಅಂದ್ರೆ ಅನಿವಾರ್ಯನೇ ಇರ್ತದೆ ಉಳಿತಾಯ ಮಾಡೋ ಸಲುವಾಗಿ ಅಂತೇಳಿ ತುಂಬ ಸಲುವಾಗಿ ಅಕೌಂಟ್ ತೆಗೆದಿರ್ತಿ, ತುಂಬಲೇಬೇಕಾಗ್ತದೆ. ಇಲ್ಲಾಂದ್ರೆ ರೊಕ್ಕ ಎಷ್ಟು ಇದ್ರೂ ನಿಂದ್ರಂಗಿಲ್ಲ ಕೈಯಾಗ. ಭಾಗ್ಯಲಕ್ಷ್ಮಿಗಿಂತ ಮೊದಲೇ ಆದ್ರೆ ಈಗೇನೋ ಭಾಗ್ಯಲಕ್ಷ್ಮಿ ಇದ್ದಿದ್ದು ಸುಕನ್ಯಾ ಸಮೃದ್ಧಿಗೆ ಜಾಯಿಂಟ್ ಮಾಡ್ಯಾರ್ತ. ಹಾಗಾಗಿ ಪಾಸ್ಬುಕ್ ಎರಡು ಆಗಿಬಿಟ್ಟು ಎರಡು ಆದ ಸಲುವಾಗಿ ಫಸ್ಟ್ ನಾವು ಮಾಡಿದ್ದೇವಲ್ಲ ಸುಕನ್ಯಾ ಸಮೃದ್ಧಿ, ಅದು ಇಡ್ರಿ, ಆಮೇಲೆ ಸೆಕೆಂಡ್ ಯಾವ್ದು ಬಂದ್ರೆ ಅದನ್ನು ರದ್ದು ಮಾಡಿರಿ ಅಂತಂದರು. ಹಾಗಾಗಿ ಅದು ಆಫೀಸ್ದಿಂದ ಗೌರ್ಮೆಂಟ್ದಿಂದ ಬಂದಿದ್ದು ಸುಕನ್ಯಾ ಸಮೃದ್ಧಿ ಪಾಸ್ಬುಕ್ ಏನಿತ್ತಲ್ಲ ಅದು ಫ ಸೆಕೆಂಡ್ ಬಂದಿತ್ತು, ನಮ್ಮದೇ ಮೊದಲೇ ಮಾಡಿದ್ದೆವು. ಹಾಗಾಗಿ ಅದು ಹಿಂದ್ರಗಡೆ ಬಂದಿದ್ದೆಲ್ಲ ರದ್ದು ಮಾಡಿದೆವು. ಆದರೂ ಆಕೆಗೆ ಯಾಕೋ ಸುಕನ್ಯಾ ಸಮೃದ್ಧಿದು ಇದು ಏನಂತಾರೆ ಭಾಗ್ಯಲಕ್ಷ್ಮಿದು ರೊಕ್ಕ ಜಮಾ ಆಗಿಲ್ಲ, ಎರಡು ವರ್ಷ ಆಯಿತು ಕೇಳಕತ್ತೀವಿ, ಯಾವಾಗ ಆಗ್ತಾವೋ ಗೊತ್ತಿಲ್ಲ. ಆದ್ರೆ ಅದು ಡೈರೆಕ್ಟಾಗಿ ಗೌರ್ಮೆಂಟ್ ಕಡೆದಿಂದ ಪಾಸ್ಬುಕ್ ಬಂದಿತ್ತಲ್ಲ ಭಾಗ್ಯಲಕ್ಷ್ಮಿ ಅಂತೇಳಿ, ಅದಕ್ಕೆ ಮೂರು ಸಾವಿರ ರೂಪಾಯಿ ಜಮಾ ಆಗಿದ್ದು. ಪ್ರತಿ ವರ್ಷ ಮಾರ್ಚ್ನಾಗ ಜಮಾ ಆಗ್ತಾವೆ ಅಂತ ಹೇಳ್ಯಾರ, ಆದ್ರೆ ಆಗೇ ಇಲ್ಲ ಇನ್ನೂ. ಹೋಗಿ ಕೇಳಬೇಕಾಗ್ಯದ, ಕೇಳೋದಾಗವಲ್ತು. ಅಂಗನವಾಡಿಯವ್ರಿಗೆ ಅದೆಲ್ಲ ಕೊಟ್ಟಿದ್ದೆವು, ಕೇಳಿ ಬಂದ್ಯಾರತ್ತ ಅಂದರು. ಏನೋ ನೋಡಿರಿ ಇನ್ನೊಂದು ಸಾರಿ ಬಂದು ನೀವೇ ಭೇಟಿಯಾಗ್ರಿ ಆಫೀಸ್ಗೆ ಅಂತ ಹೇಳ್ಯಾರ, ಹೋಗ್ಬೇಕಾಗ್ಯದ. ನಮ್ಮ ಅಭಿ ಸುಮ್ಮ ಕುಂದ್ರಲ್ಲಾಗ್ಯಾನ. ನಾನು ಇಲ್ಲಿ ಏನೋ ಆನ್ಲೈನ್ ಮುಖಾಂತರ ಏನೋ ಪೇ ಮಾಡ್ಲಿಕ್ಕೆ ಬರ್ತತ್ತ, ಪೋಸ್ಟ್ ಆಫೀಸ್ನಾಗ ಏನು ಪಾಸ್ಬುಕ್ ತೆಗಿಸ್ಬೇಕು ಏನೋ ಗೊತ್ತಿಲ್ಲ, ಅದು ಮಾಡಿಸ್ಬೇಕಂತೇಳಿ ನಾ ಬಂದಿದ್ದೆ. ಅವ್ರು ಬ್ಯಾಡ್ರಿ ಏನೋ ಬ್ಯಾರೆದವ್ರಿಗೆ ಜಮಾ ಆಗ್ತದ ಹಂಗೆ ಹಿಂಗೆ ಅಂತ ಅಂಜಿಕೆ ಹಾಕಿಬಿಟ್ರು, ಹಾಗಾಗಿ ಬಿಟ್ಟೆವು. ಅಂದ್ರೆ ಅಲ್ಲೇ ಮನ್ಯಾಗ ಕೂತಲ್ಲೇ ಪೇ ಮಾಡ್ಲಿಕ್ಕೆ ಬರ್ತಿತ್ತು ಪಾಸ್ಬುಕ್ಕಿಗೆ ಯಾವಕ್ಕೆ ಯಾವಕ್ಕೆ ಹಾಕಬೇಕು ಅವಕ್ಕೆಲ್ಲ. ಆರ್ ಡಿ ಮಾತ್ರ ನೀವು ಇಲ್ಲೇ ಬಂದು ತುಂಬಬೇಕೇ ಆಗ್ತದೆ, ಸುಕನ್ಯಾ ಸಮೃದ್ಧಿಗೆ ಅಷ್ಟೇ ನೀವು ಹಾಕ್ಲಿಕ್ಕೆ ಬರ್ತದೆ ಆನ್ಲೈನ್ ಮುಖಾಂತರ ಅಂತ ಹೇಳಿದ್ರು. ಹಂಗೆ ಮತ್ತು ಹಾಗೂ ಬರೋದೈತಿ ಹಿಂಗೂ ಬರೋದೈತಿ ಮತ್ತೆ ಯಾಕೆ ಮಾಡೋದು ಅಂತೇಳಿ ಬಿಟ್ಟು ಅದ್ರ ಸಲುವಾಗೇ ಬಂದಿದ್ದೆ ನಾನು, ಇಲ್ಲಾಂದ್ರೆ ತುಂಬಿ ಹೋಗಿಬಿಡ್ತಿದ್ರು ನಮ್ಮ ಮನೆಯವರೇ. ಅಷ್ಟು ಪಾಸ್ಬುಕ್ ಎತ್ಕೊಂಡು ಒಮ್ಮೆ ಬಂದ್ವಿ.
ಯಾವ ಬರ್ತಾರೆ ನೀವು? ಹ್ಮ್.
ನೀವು ಮನ್ಯಾಗ ಎಷ್ಟು ಬೇಕಾದಷ್ಟು ರೊಕ್ಕ ಇಡ್ರಿ, ಅದ್ರ ರೊಕ್ಕ ಮಾತ್ರ ಯಾವತ್ತೂ ಉಳಿಯಂಗಿಲ್ಲ. ನಾನು ಭಾಳ ಸಾರಿ ಪರೀಕ್ಷೆ ಮಾಡೀನಿ. ಅದ್ರಾಗ ಜಾಸ್ತಿ ರೊಕ್ಕ ಇದ್ರಂತೂ ಜ ಇನ್ನೂ ಜಾಸ್ತಿನೇ ಖರ್ಚಾಗಿ ಬಿಡ್ತದೆ. ಒಟ್ಟು ಮನ್ಯಾಗ ನಿಂದ್ರಂಗಿಲ್ಲ, ಹಾಗೆ ತುಂಬೋದು ಏನರ ಒಂದು ಮಾಡಿದ್ರೈತೆ ಅಂತೇಳಿ ಮಾಡೀನಿ ನಾನು. ಮ ಊರಾಗಿಲ್ಲಿ ಸಂಘ ಅದು ಇದು ಮಾಡಿ ತುಂಬ್ತಾರೆ, ಅಂಥ ಸಂಘನಾಗ ಅದೇನೋ ನಾನು ಕೂಡಿಲ್ಲ. ಏನೋ ಕೇಳಿದ್ರು ನನಗೂ ಧರ್ಮಸ್ಥಳ ಸಂಘ ಆ ಸಂಘ ಈ ಸಂಘನಾಗೆಲ್ಲ ತುಂಬತ್ತೇಳಿ, ಇನ್ಯಾರೋ ರೊಕ್ಕ ತೊಗೊಂಡು ಹೋಗ್ಬಿಟ್ರಂದ್ರೆ ಅವ್ರ ಪಾಲಿಂದೆಲ್ಲ ನಾವು ತುಂಬಬೇಕು, ಸುಮ್ಮನೆ ಅದು ಗಿಜಾಡೆ ಬೇಡ, ಪೋಸ್ಟ್ ಆಫೀಸ್ದಿಂದಿದ್ರೆ ಸೇಫ್ ಆಗಿರ್ತದೆ ಅಂತೇಳಿ ಇಲ್ಲಿ ಅಷ್ಟೇ ಮಾಡೀನಿ ನಾನು. ಸುಕನ್ಯಾ ಸಮೃದ್ಧಿ ಮಾಡೀನಿ ಮತ್ತು ಆರ್ ಡಿನೂ ಮಾಡೀನಿ. ಇನ್ನೊಂದು ವರ್ಷ ಇನ್ನೊಂದು ವರ್ಷ ಆದ್ರೆ ಮುಗಿಲಿಕ್ಕೆ ಬತ್ರಿ, ಆರ್ ಡಿ ಅಂತೂ ಮುಗೀತದ. ಮತ್ತು ಮೊದಲೇ ಮಾಡಬೇಕಾಗಿತ್ತು, ನನಗೂ ಭಾಳ ದಿನ ಆದ ಬಳಿಕ ತಲ್ಯಾಗ ಬಂದದ ರೊಕ್ಕ ತುಂಬಿದ್ರೆ ಹೊಳ್ಳಿ ಬಕ್ಕುಳಸ್ ಗುಳ್ಯಾರ ಆಗ್ತಾವೆ, ಇಲ್ಲಾಂದ್ರೆ ಖರ್ಚು ಆಗ್ತಾವೆ ಅಂತೇಳಿ. ಅದಕ್ಕೆ ಮೊದಲು ನನಗೆ ಅದೇನು ತಲ್ಯಾಗೆ ಇದ್ದಿದ್ದಿಲ್ಲ. ನೀನು ಸಾಲಿಗೆ ಹೋತಿಲ್ಲ? ಅಲ್ಲಿ ಅಕ್ಕಗಳು ಸಾಲಿಗೆ ಹೊಂಟ್ರಲ್ಲ, ಅಲ್ಲಿ ಹೊಂಟ್ರಲ್ಲ ಸಾಲಿಗೆ ಹೋತಿ? ನಮ್ಮ ಅಕ್ಕ ಹೋದ್ಲಲ್ಲ, ಶಂಕು ಸಾಲಿಗೆ ಹೋದ್ಲಲ್ಲ, ನಾವು ಹೋಗಮ್ಮು, ನಾವು ಹೋಗಮ್ಮ ಅಲ್ಲಿ ಕನ್ನಡ ಸಾಲಿಗೆ. ಶೂ ಹಂದಿ ಎಲ್ಲ ಹೊಲಸು ಮಾಡವಲ್ಲಪ್ಪ, ಹತ್ತು ಮಾಡ್ಬೇಕು ಅವಕ್ಕೆ, ಹತ್ತ ಖುಷಿ ಮಾಡಿ ಹತ್ತು ಮಾಡವಕ್ಕ. ಹುಷ್ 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 ಹೋಯ್ತು ಹೋಯ್ತು ಹೋಯ್ತು. ಬಾ ಅಕ್ಕ ಬಾ.
ಪೋಸ್ಟ್ ಆಫೀಸ ಯಾರು ಹೊಸಬ್ರು ಬಂದ್ರೆ ಮಾತ್ರ ಪಟ್ನೆ ಗೊತ್ತೇ ಸಿಗಂಗಿಲ್ಲ ರೀ. ಹಳೆ ಕಟ್ಟಡ ಐತಿ ಮತ್ತು ರೋಡಿಗೆ ಮುಖ ಮಾಡಿಲ್ಲ, ಅಪೋಸಿಟ್ ಐತಿ. ಇದ್ರ ಎದುರಿಗೆ ಒಂದು ಕಟ್ಟಡ ಐತಿ, ಕಾಣಿಸೋದೇ ಇಲ್ಲ ಯಾರು ಫಸ್ಟ್ ಸಾರಿ ಬಂದ್ರಂದ್ರೆ. ಹಳೆ ಕಟ್ಟಡ ಐತಿ, ಆದರೂ ದುರಸ್ತಿ ಐತಿ ನೋಡ್ರಿ. ಆದ್ರೆ ಹೊಲಸು ಭಾಳ ಐತಿ, ಭಾಳ ಹೊಲಸಾಗಿ ಬಿಟ್ಟದ, ಕ್ಲೀನೇ ಮಾಡಿಲ್ಲ. ಇದು ಗೌರ್ಮೆಂಟ್ ಇದು ಏನಂತಾರ ಕಟ್ಟಡಗಳಂದ್ರೆ ಹಿಂಗೆ ನೋಡ್ರಿ, ಅಸ್ತವ್ಯಸ್ತನೇ ಇರ್ತಾವೆ, ಸ್ವಚ್ಛ ಇಲ್ಲ ಏನು. ಎಲ್ಲ ಕಂಪೌಂಡ್ರದೆಲ್ಲ ಯಾವ ಕಾಲ್ದಾಗ ಕಟ್ಟಿದ್ದದನ್ನ ಎಲ್ಲ ಮುರ್ಕೊಂಡು ಬಿದ್ದದ, ಎಲ್ಲ ಕುಳ್ಳ ಕಟ್ಗೆ ತಂದು ಒತ್ತಿ ಬಿಟ್ಟಾರ. ನಮ್ಮ ಜನ ಅಂದ್ರೆ ಹಿಂಗೆ ನೋಡ್ರಿ, ಏನ್ರಿ ಪುಗ್ಸಟ್ಟಿ ಜಾಗ ಪೀಗ ಸಿಕ್ತಂದ್ರೆ ಬಿಡಂಗಿಲ್ಲ ಎಲ್ಲಿ. ಅಲ್ಲಿ ಒಂದಿಟ್ಟು ಕುಳ್ಳ ಕಟ್ಗೆ ಇಡ್ಲಿಕ್ಕರೆ ಆತದ ಅನ್ಕೋತಾರ. ಪೋಸ್ಟ್ ಆಫೀಸ್ದು ಫೋನ್ ನಂಬರ್ ಹಾಕ್ಯಾರ ನೋಡ್ರಿ, ಜಿಲ್ಲೆದಿದ್ದಂಗೆ ಅನಿಸ್ತದ. ಫೋನ್ ನಂಬರ್ ಹಾಕ್ಯಾರ, ಏನ್ರ ಡೌಟ್ಸ್ ಇದ್ರೆ ಕೇಳಲಿಕ್ಕೆ ಬರ್ತದ. ಪ್ರೇಯರ್ ಶುರು ಆಗ್ಯದ ಈಗ ಹತ್ತು ಗಂಟೆ. ಹುಡುಗರು ನೋಡ್ರಿ ಇನ್ನೂ ಒಂದಷ್ಟು ಜನ ಹೊರಗೆ ಅದಾರ, ಹೊಡಿತಾರ ತಳಿಕೆ ಹಾಗೆ ಒಂದೊಂದು ಬಂದು ನಡು ಸೇರ್ಲಿಕತ್ತಾರ, ಇನ್ನೊಂದಷ್ಟು ಜನ ಹಾಗೆ ಹೊರಗೆ ನಿಂತಾರ. ನಮ್ಮ ಅಭಿಗಂತೂ ಎಲ್ಲಿ ಕರ್ಕೊಂಡು ಹೋಗಬಾರ್ದ್ರಿ. ನಿನ್ನಿಂದ ನಾ ದೇವ್ರಿಗೆ ಹೋಗಿದ್ದೆವು ನಾವು ಅಲ್ಲಿ ಗೊಳಸರ ಮಠಕ್ಕೆ. ಲೇಟ್ ಆಗಿತ್ತು ಮೊದಲೇ. ಊಟ ಮಾಡ್ಲಿಕತ್ತಿದ್ದೆ, ಎಲ್ಲರೂ ಒಮ್ಮೆ ಊಟಕ್ಕೆ ಕೂತ್ಬಿಟ್ಟಿವಿ. ಆಟ ಆಡ್ಕೋತ ಹೋಗ್ಯಾರ ಅಕ್ಕ ತಮ್ಮ ಇಬ್ಬರು. ಅಲ್ಲಿ ಒಂದು ನಾಯಿ ಐತಿ, ನಾಯಿ ಹತ್ರ ಹೋಗ್ಯಾರ. ಅಂದ್ರೆ ಅಲ್ಲಿ ಹಳ್ಳ ಐತಿ, ಒಂದು ಸ್ವಲ್ಪ ಸಂಧಿ ಐತಿ, ನಾವು ನೋಡಿಲ್ಲ. ಸೊ ಮಾಡ್ಲಕತ್ತಾನ ಬಿಡು, ಹೆಂಗೋ ಬಾಗ್ಲ ಮುಚ್ಚಾರತ್ತೆ ಸುಮ್ ಕೂತೀವಿ. ಹೋಗಿ ನಾಯಿ ಕೈಲಿನೇ ಕಡ್ಸ್ಕೊಂಬರ್ತಿದ್ದ ನಿನ್ನೆ. ತಿಂಗಳದ ಗರ್ಭಿಣಿಯರ ಟಾರ್ಗೆಟ್ ಮುಟ್ಟಿಸ್ಬೇಕಾಗ್ಯದ, ಹಾಗೆ ಗರ್ಭಿಣಿಯರು ಸಿಗ್ತಾರೇನಂತೇಳಿ ನೋಡ್ಕೊಂಬರ್ಬೇಕು. ಮತ್ತು ಹಾಗೆ ಹಳೆ ಗರ್ಭಿಣಿಯರಿದ್ದವರಿಗೆ ಮನೆ ಭೇಟಿ ಕೊಡಬೇಕು. ಈ ತಾಯಿ ಕರಡದೆಲ್ಲ ಮಾಡಿದ್ದು ಅವ್ರ ಗರ್ಭಿಣಿಯರಿಗೆ ಅವ್ರಿಗೆ ಅವ್ರಿಗೆ ತಲುಪಿಸ್ಬೇಕು. ಹಾಗೆ ಏರಿಯಾದಾಗ ಒಂದು ರೌಂಡ್ ಹೊಡ್ಕೊಂಬಂದೆ ಅಂದ್ರೆ ಎಲ್ಲ ಸುದ್ದಿ ಗೊತ್ತಾಗ್ತದೆ. ಹಾಗಾಗಿ ಹೊಂಟೀನಿ ರೀ ಈಗ. ಏರಿಯಾದಿಂದ ಕೆಲಸ ಮುಗಿಸ್ಕೊಂಡು ವಾಪಸ್ ಹೊಂಟೀನಿ ರೀ. ಒಂದು ತಾಸು ಆಯಿತು. ಅಭಿಗೆ ಮನ್ಯಾಗ ಬಿಟ್ಟು ಬಂದಿದ್ದೆ, ಹೊಲಕ್ಕೆ ಹೋಗಾಕತ್ತಾರ. ಹಾಗಾಗಿ ನಾನು ಹೋಗಿ ಅವ್ನಿಗೆ ತಗೋಬೇಕು. ಒಂದು ಬೆಳಕ ಊಟ ಅದೆಲ್ಲ ಮುಗಿಸ್ಕೊಂಡು ಅಭಿಗ್ನು ಒಂದು ಸ್ವಲ್ಪ ಹೊಟ್ಟಿಗೆಲ್ಲ ಹಾಕಿ ಶಾಂತ ಮಾಡಿ ಒಂದು ಸ್ವಲ್ಪ ಲೈವ್ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಲೈವ್ ವಿಡಿಯೋನ ಮುಗಿಸ್ದೆ ರೀ. ಭಾಳ ಜನ ಕನೆಕ್ಟ್ ಆಗಿದ್ದರು, ಇನ್ನೊಂದಷ್ಟು ಜನ ಕನೆಕ್ಟ್ ಆಗಿರಲಿಲ್ಲ. ಅಂದರೂ ಮೊನ್ನೆಕ್ಕಿಂತ ಇವತ್ತು ಭಾಳ ಕಡಿಮೆ ರೀ, ಒಂದು ಐದುನೂರು ಜನ ಅಷ್ಟೇ ಕನೆಕ್ಟ್ ಆಗಿದ್ದಾರೆ. ಎಷ್ಟು ಇಪ್ಪತ್ತು ಸಾವಿರ ಜನ ಅದಾರ ಲೈವ್ ವಿಡಿಯೋಕ್ಕೆ. ಆದರೆ ಯಾರು ಇಪ್ಪತ್ತು ಸಾವಿರ ಜನ ಯಾರು ಸಬ್ಸ್ಕ್ರೈಬ್ ಆದವ್ರು ಎಲ್ಲರೂ ಕನೆಕ್ಟ್ ಆಗಲಿಲ್ಲ. ಎಲ್ರಿ ಕನೆಕ್ಟ್ ಆದವ್ರಿಗೆ ಎಲ್ರಿಗೂ ಧನ್ಯವಾದಗಳು, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಇವತ್ತು ಒಂದು ಹಾಡದ ಮುಖಾಂತರ ಲಾಸ್ಟ್ ಎಂಡ್ ಮಾಡಿಬಿಡಬೇಕಂತ ಅನ್ಕೊಂಡೇನಿ ವ್ಲಾಗ್ ವಿಡಿಯೋ. ಯಾರು ಫಸ್ಟ್ ಸಾರಿ ನೋಡ್ಲಕತ್ರಿ ಸಬ್ಸ್ಕ್ರೈಬ್ ಆಗ್ರಿ. ಹಾಗೆ ರಂಗ ಬಂದ ಬೃಂದಾವನದಲ್ಲಿ ನಿಂದ ಅಂತೇಳಿ. ಈಗ ಇತ್ತೀಚೆಗೆ ನಾನು ಹಾಡೋದು ಭಾಳ ಕಡಿಮೆ ಮಾಡೀನಿ. ಇಲ್ಲಾಂದ್ರೆ ಪ್ರತಿದಿನ ನನ್ನ ಮಕ್ಳಿಗೆ ಯಾರು ಎಲ್ರಿಗೂ ಎಷ್ಟು ಸರಿಯಾಗಿ ಮನಗಿಸ್ಲಕ್ಕ ಹಾಡ ಹಾಡಿ ಮನಗಿಸ್ತಿದ್ದೆ. ಹಾಗಾಗಿ ಅದು ಪ್ರಾಕ್ಟೀಸ್ ಆದಂಗೆ ಆಗಿರ್ತಿತ್ತು, ಧ್ವನಿ ಹೊಡಿತಿದ್ದಿಲ್ಲ. ಈಗ ಹಂಗಲ್ಲ, ಈಗ ಬಿಟ್ಟಿನೆಲ್ಲ ಒಂದು ಸ್ವಲ್ಪ ಧ್ವನಿ ಇದು ಆದಂಗೆ ಆಗ್ತದೆ, ಸರಿ ಆಗಂಗಿಲ್ಲ. ಆದರೂ ಏನಾರ ತಪ್ಪಾಗಿತ್ತಂದ್ರೆ ಸಾರಿ ಎಲ್ರಿಗೂ ಈಗ ಮೊದಲೇ ಹೇಳ್ಬಿಡ್ತೀನಿ. ಮತ್ತು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿರಿ.
ರಂಗ ಬಂದ ಬೃಂದಾವನದಲ್ಲಿ ನಿಂದ, ಕೊಳಲಿನ ದನಿ ಬಲು ಚಂದ. ರಂಗ ಬಂದ ಬೃಂದಾವನದಲ್ಲಿ ನಿಂದ, ಕೊಳಲಿನ ದನಿ ಬಲು ಚಂದ. ನಂದ ಗೋಪಿಯರ ಕಂದ ಮುಕುಂದ, ನಂದ ಗೋಪಿಯರ ಕಂದ ಮುಕುಂದ, ಸುಂದರಿಯರ ಆನಂದ ಗೋವಿಂದ. ರಂಗ ಬಂದ, ರಂಗ ಬಂದ ಬೃಂದಾವನದಲ್ಲಿ ನಿಂದ, ಕೊಳಲಿನ ದನಿ ಬಲು ಚಂದ. ಮಂದಗಮನೆಯರ ಕೂಡಿ ಸರಸವನಾಡುತ್ತಾ, ಇಂದಿರೇರು ಸಾನಗುತ್ತ ಕೊಳಲ ನೂದುತ್ತಾ. ಮಂದಗಮನೆಯರ ಕೂಡಿ ಸರಸವನಾಡುತ್ತಾ, ಇಂದಿರೇರು ಸಾನಗುತ್ತ ಕೊಳಲ ನೂದುತ್ತಾ. ಎಂದೆಂದಿಗೂ ತನ ನಂಬಿದ ಬಕುತರ, ಎಂದೆಂದಿಗೂ ತನ ನಂಬಿದ ಬಕುತರ, ಬಂದು ಪೊರೆವ ಗೋವಿಂದ ಮುಕುಂದ. ರಂಗ ಬಂದ, ರಂಗ ಬಂದ ಬೃಂದಾವನದಲ್ಲಿ ನಿಂದ, ಕೊಳಲಿನ ದನಿ ಬಲು ಚಂದ. ಮಧುರೆಯಿಂದಲೀ ಬಂದ ಮಾವನ್ನ ಕೊಂದ, ಕಡಗೋಲ ಕೈಲಿ ಪಿಡಿದ ದ್ವಾರಕವಾಸ. ಮಧುರೆಯಿಂದಲೀ ಬಂದ ಮಾವನ್ನ ಕೊಂದ, ಕಡಗೋಲಿ ಕೈಲಿ ಪಿಡಿದ ದ್ವಾರಕವಾಸ. ಹಡಗಿನಿಂದಲೇ ಬಂದು ಉಡುಪಿಲಿ ನೆಲೆಸುತ್ತ, ಹಡಗಿನಿಂದಲೇ ಬಂದು ಉಡುಪಿಲಿ ನೆಲೆಸುತ್ತ, ಬಿಡದ ಪೂಜೆಗೊಂಬ ಒಡೆಯ ಶ್ರೀಕೃಷ್ಣ. ರಂಗ ಬಂದ, ರಂಗ ಬಂದ ಬೃಂದಾವನದಲ್ಲಿ ನಿಂದ, ಕೊಳಲಿನ ದನಿ ಬಲು ಚಂದ, ಕೊಳಲಿನ ದನಿ ಬಲು ಚಂದ, ಕೊಳಲಿನ ದನಿ ಬಲು ಚಂದ. ಓಕೆ, ಎಲ್ರಿಗೂ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. ಯಾರೆಲ್ಲ ದಯವಿಟ್ಟು ಫಸ್ಟ್ ಸಾರಿ ನೋಡ್ಲಿಕತ್ತೀರಿ, ಸಬ್ಸ್ಕ್ರೈಬ್ ಆಗ್ರಿ. ಹಾಗೆ ಸ್ಕಿಪ್ ಮಾಡ್ಲಾರ್ದು ನೋಡಿದ್ರಂದ್ರೆ ಚಲೋ ಆಗ್ತದೆ. ಮತ್ತೆ ಎಲ್ರಿಗೂ ಮುಂದಿನ ವಿಡಿಯೋದಾಗ, ಮುಂದಿನ ಬ್ಲಾಗ್ದಾಗ ಸಿಗ್ತೀನಂತ. ಎಲ್ರಿಗೂ ಇನ್ನೊಮ್ಮೆ ಧನ್ಯವಾದಗಳು ಹಾಗೂ ನಮಸ್ಕಾರಗಳು. Thank you ಎಲ್ರಿಗೂ, ಬಾಯ್.